ಇಂದು ಈ ಶುಭ ಸಮಯದಲ್ಲಿ ಗ್ರಹಗಳ ಚಲನೆಯಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿರುವ ತುಲಾ ರಾಶಿಯ ಬಗ್ಗೆ ನಾವು ಮಾತನಾಡಲಿದ್ದೇವೆ. ಇದು ಕೇವಲ ರಾಶಿ ಫಲಿತಾಂಶವಲ್ಲ, ಇದು ನಿಮ್ಮ ಆಂತರಿಕ ಆತ್ಮದೊಂದಿಗಿನ ಸಂಭಾಷಣೆ, ನಿಮ್ಮ ಭವಿಷ್ಯದ ದಾರಿಯನ್ನು ತೋರಿಸುವ ದೈವಿಕ ಸಂದೇಶ. ಈ ಸೆಪ್ಟೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ಐತಿಹಾಸಿಕ ಅಧ್ಯಾಯವನ್ನು ಬರೆಯಲಿದೆ. ವಿಶೇಷವಾಗಿ ಸೆಪ್ಟೆಂಬರ್ ಏಳನೇ ತಾರೀಖಿನ ಚಂದ್ರಗ್ರಹಣದ ನಂತರ ಇದು ನಿಮ್ಮ ಜೀವನದ ಹಾದಿಯಲ್ಲಿ ನಿರ್ಣಾಯಕ ತಿರುವು ಪಡೆಯಲಿದೆ. ಆ ದಿನಾಂಕದ ನಂತರ ನಿಮ್ಮ ಜೀವನ ಪುಸ್ತಕದ ಹಳೆಯ ಹರಿದ ಪುಟಗಳು ಮುಚ್ಚಲ್ಪಡುತ್ತವೆ ಮತ್ತು ಹೊಸದು ತೆರೆಯುತ್ತದೆ. ಸುವರ್ಣ ಸಮಯ ಆರಂಭವಾಗಲಿದೆ. ನೀವು ಹಲವು ವರ್ಷಗಳಿಂದ, ಹಲವು ತಿಂಗಳುಗಳಿಂದ, ಬಹುಶಃ ಹಲವು ದಿನಗಳಿಂದ ಒಳ್ಳೆಯ ಸುದ್ದಿಗಾಗಿ ಕಾಯುತ್ತಿದ್ದೀರಿ ಮತ್ತು ನೀವು ಕಾಯುತ್ತಿದ್ದ ದೊಡ್ಡ ಒಳ್ಳೆಯ ಸುದ್ದಿ ನಿಮ್ಮ ಮನೆ ಬಾಗಿಲನ್ನು ತಟ್ಟಲಿದೆ. ಆ ಸುದ್ದಿಯನ್ನು ಕೇಳಿದ ಕ್ಷಣ ನೀವು ಎದುರಿಸಿದ ಎಲ್ಲಾ ಕಷ್ಟಗಳು ಹಿಮದಂತೆ ಕರಗಿ ಹೋಗುತ್ತವೆ ಮತ್ತು ನಿಮ್ಮ ಕಣ್ಣುಗಳು ಖಂಡಿತವಾಗಿಯೂ ಸಂತೋಷದ ಕಣ್ಣೀರಿನಿಂದ ತುಂಬುತ್ತವೆ. ಈ ಮಾತುಗಳಲ್ಲಿ ಯಾವುದೇ ಉತ್ಪ್ರೇಕ್ಷೆಯಿಲ್ಲ, ಇದು ನೂರಕ್ಕೆ ನೂರು ಸತ್ಯ. ಸರ್ವಶಕ್ತ ದೇವರ ಸಂಪೂರ್ಣ ಕರುಣೆ ಮತ್ತು ಕೃಪೆಯು ನಿಮ್ಮ ಮೇಲೆ ಹರಡುತ್ತಿರುವುದರಿಂದ ಈ ವಿಡಿಯೋ ಈ ರೂಪದಲ್ಲಿ ನಿಮಗೆ ಬಂದಿದೆ ಎಂದು ನೀವು ಪ್ರಾಮಾಣಿಕವಾಗಿ ನಂಬಬೇಕು. ದೇವರನ್ನು ನಂಬಿರಿ. ಮುಂಬರುವ ದಿನಗಳಲ್ಲಿ ನೀವು ಎದುರಿಸುವ ಪ್ರತಿಯೊಂದು ಸವಾಲನ್ನು ಅವಕಾಶವನ್ನಾಗಿ ಪರಿವರ್ತಿಸಲು ಮತ್ತು ನೀವು ಮಾಡುವ ಪ್ರತಿಯೊಂದು ಪ್ರಯತ್ನಕ್ಕೂ ಸೂಕ್ತವಾದ ಪ್ರತಿಫಲವನ್ನು ಪಡೆಯಲು ಪ್ರಬಲ ಪರಿಹಾರಗಳನ್ನು ಸಹ ನೀಡಲಾಗಿದೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ತುಲಾ ರಾಶಿಯವರ ಜೀವನ ಹೇಗೆ ಪ್ರಗತಿ ಹೊಂದುತ್ತದೆ? ಅವರ ಜೀವನದ ಯಾವ ಪ್ರಮುಖ ಕ್ಷೇತ್ರಗಳಲ್ಲಿ ಅವರು ಅದ್ಭುತ ಮತ್ತು ಅನಿರೀಕ್ಷಿತ ಬದಲಾವಣೆಗಳನ್ನು ಅನುಭವಿಸಲಿದ್ದಾರೆ? ಅವರು ಕೇಳಲಿರುವ ಒಳ್ಳೆಯ ಸುದ್ದಿ ಏನು? ಅವರ ಎಲ್ಲಾ ಕಷ್ಟಗಳು ಹೇಗೆ ಮುಗಿದು ಅವರ ಜೀವನವು ಸಂತೋಷದಾಯಕವಾಗುತ್ತದೆ ಎಂಬುದರ ಕುರಿತು ವಿವರವಾಗಿ ಮಾತನಾಡೋಣ. ತುಲಾ ರಾಶಿಯವರ ಜೀವನವು ಹೇಗೆ ಸಂತೋಷದಾಯಕವಾಗುತ್ತದೆ ಎಂಬುದರ ಕುರಿತು ವಿವರವಾಗಿ ಮಾತನಾಡೋಣ. ಅದರ ಬಗ್ಗೆ ಪ್ರತಿಯೊಂದು ಸಣ್ಣ ವಿಷಯವನ್ನು ಈ ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಮತ್ತು ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ. ಆದ್ದರಿಂದ ಎಲ್ಲಾ ತುಲಾ ರಾಶಿಯವರೇ, ದಯವಿಟ್ಟು ಆತುರಪಡಬೇಡಿ. ನಾವು ನಿಮಗಾಗಿ ಪ್ರತಿ ಪದವನ್ನು ಹೇಳಿದಂತೆ, ಆದ್ದರಿಂದ ನೀವು ಕೊನೆಯವರೆಗೂ ಎಚ್ಚರಿಕೆಯಿಂದ ಆಲಿಸಿದರೆ ಮಾತ್ರ ನಿಮಗೆ ಎಲ್ಲವೂ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಇದು ನಿಮ್ಮ ಜೀವನಕ್ಕೆ ಸಂಬಂಧಿಸಿದ ವಿಷಯ, ಆದ್ದರಿಂದ ಸ್ವಲ್ಪ ಸಮಯ ತೆಗೆದುಕೊಳ್ಳುವುದರಲ್ಲಿ ಯಾವುದೇ ತಪ್ಪಿಲ್ಲ. ನನ್ನ ಜೀವನದಲ್ಲಿ ನಿಜವಾಗಿಯೂ ಏನಾದರೂ ಸಂಭವಿಸುತ್ತದೆಯೇ? ನನ್ನ ತೊಂದರೆಗಳು ಕೊನೆಗೊಳ್ಳುತ್ತವೆಯೇ? ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಹುಡುಕಲು ಬಯಸಿದರೆ ಆ ಒಳ್ಳೆಯ ಸುದ್ದಿ ಏನು? ಹಾಗೆಯೇ ಆ ತಂದೆ ಶ್ರೀರಾಮನಲ್ಲಿ ಪೂರ್ಣ ನಂಬಿಕೆಯೊಂದಿಗೆ ನಿಮ್ಮ ಯಶಸ್ಸಿನ ಮತ್ತು ನಿಮ್ಮ ಉಜ್ವಲ ಭವಿಷ್ಯದ ಸಂಕೇತವಾಗಿ ನಿಮ್ಮ ಹೃದಯದಲ್ಲಿ ಜೈ ಶ್ರೀರಾಮನನ್ನು ನೆನಪಿಡಿ. ಹಾಗೆಯೇ ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ಆ ಶ್ರೀರಾಮನ ಕೃಪೆ ಮತ್ತು ಆಶೀರ್ವಾದಗಳು ಯಾವಾಗಲೂ ನಿಮ್ಮ ಮೇಲೆ ಇರಲಿ ಎಂದು ನಾನು ಪ್ರಾಮಾಣಿಕವಾಗಿ ಬಯಸುತ್ತೇನೆ. ನೀವು ತುಲಾ ರಾಶಿಯನ್ನು ಎಷ್ಟೇ ವಿವರಿಸಿದರೂ ಅದು ಕಡಿಮೆಯಾಗುವುದು ನಿಜ. ಅವರ ಹೃದಯವು ಶುದ್ಧ ಕನ್ನಡಿಯಂತಿದೆ. ನೀವು ಅವರಿಗೆ ಸ್ವಲ್ಪ ಪ್ರೀತಿಯನ್ನು ತೋರಿಸಿದರೆ ಅವರು ನಿಮಗೆ ಪ್ರೀತಿ ಮತ್ತು ವಾತ್ಸಲ್ಯವನ್ನು ದ್ವಿಗುಣಗೊಳಿಸುತ್ತಾರೆ. ಆದರೆ ನೀವು ಅವರನ್ನು ಅವಮಾನಿಸಿದರೆ ಅಥವಾ ನಿರ್ಲಕ್ಷಿಸಿದರೆ ಅವರು ಆ ನೋವು ಮತ್ತು ಸಂಕಟವನ್ನು ಅನುಭವಿಸುವುದಿಲ್ಲ. ಅವರನ್ನು ಅವರ ಮನಸ್ಸಿನಿಂದ ಸುಲಭವಾಗಿ ತೆಗೆದುಹಾಕಲು ಸಾಧ್ಯವಿಲ್ಲ. ಹೊರಗೆ ತುಂಬಾ ಗಂಭೀರವಾಗಿ ಮತ್ತು ಧೈರ್ಯಶಾಲಿಯಾಗಿ ಕಾಣುವ ಆ ಮುಖದ ಹಿಂದೆ ಒಂದು ಮಗುವಿನಂತಹ ಮನಸ್ಥಿತಿ ಅಡಗಿದೆ.
ಅವರು ಸಣ್ಣ ಹೊಗಳಿಕೆಗಳಿಂದ ತುಂಬಾ ಸಂತೋಷಪಡುತ್ತಾರೆ. ಸಣ್ಣ ಟೀಕೆಗಳಿಂದ ಅವರು ಗಂಭೀರವಾಗಿ ಕೋಪಗೊಳ್ಳುತ್ತಾರೆ. ಅವರನ್ನು ನಿಜವಾಗಿಯೂ ಆಳವಾಗಿ ಅರ್ಥಮಾಡಿಕೊಳ್ಳುವವರು ಮಾತ್ರ ಅವರೊಳಗಿನ ಆ ಸೂಕ್ಷ್ಮ ಮತ್ತು ಸೌಮ್ಯ ಹೃದಯವನ್ನು ತಿಳಿದುಕೊಳ್ಳುತ್ತಾರೆ. ಅವರಲ್ಲಿರುವ ಅದ್ಭುತವಾದ ಪ್ರಶಂಸನೀಯ ಲಕ್ಷಣವೆಂದರೆ ಅವರು ಯಾರನ್ನೂ ಅಥವಾ ಯಾವುದನ್ನೂ ಕುರುಡಾಗಿ ನಂಬುವುದಿಲ್ಲ. ಅವರು ಒಬ್ಬ ವ್ಯಕ್ತಿಯನ್ನು ಅಥವಾ ಪರಿಸ್ಥಿತಿಯನ್ನು ಎಲ್ಲಾ ಕೋನಗಳಿಂದ ಸಂಪೂರ್ಣವಾಗಿ ವಿಶ್ಲೇಷಿಸುತ್ತಾರೆ. ಆಗ ಮಾತ್ರ ಅವರು ಒಂದು ತೀರ್ಮಾನಕ್ಕೆ ಬರುತ್ತಾರೆ. ಅದಕ್ಕಾಗಿಯೇ ಅವರನ್ನು ಮೋಸಗೊಳಿಸುವುದು ಅಥವಾ ದಾರಿ ತಪ್ಪಿಸುವುದು ಸುಲಭವಲ್ಲ. ಆದರೆ ಒಮ್ಮೆ ನೀವು ಅವರ ನಂಬಿಕೆಯನ್ನು ಗೆದ್ದ ನಂತರ ಅವರು ನಿಮಗಾಗಿ ಯಾವುದೇ ತ್ಯಾಗ ಮಾಡಲು ಹಿಂಜರಿಯುವುದಿಲ್ಲ. ಅವರು ಜೀವನದಲ್ಲಿ ಎದುರಿಸಿದ ಕಷ್ಟಗಳು ಮತ್ತು ನಷ್ಟಗಳು ಅವರನ್ನು ತತ್ವಜ್ಞಾನಿ ಮತ್ತು ಮಾರ್ಗದರ್ಶಕರನ್ನಾಗಿ ಪರಿವರ್ತಿಸುತ್ತವೆ. ಪ್ರತಿಯೊಂದು ಅನುಭವವು ಅವರಿಗೆ ಹೊಸ ಪಾಠ ಮತ್ತು ಜೀವನದ ಹೊಸ ಸತ್ಯವನ್ನು ಕಲಿಸುತ್ತದೆ. ಅದಕ್ಕಾಗಿಯೇ ಅವರು ತಮ್ಮ ವಯಸ್ಸನ್ನು ಲೆಕ್ಕಿಸದೆ ಬಹಳ ಪ್ರಬುದ್ಧವಾಗಿ ಮತ್ತು ಬುದ್ಧಿವಂತಿಕೆಯಿಂದ ಯೋಚಿಸುತ್ತಾರೆ. ಕೆಲವೊಮ್ಮೆ ಅವರು ಜೀವನದ ಬಗ್ಗೆ ಇತರರಿಗೆ ಸಲಹೆ ನೀಡುವ ಮಟ್ಟಕ್ಕೆ ಏರುತ್ತಾರೆ. ಹಣದ ವಿಷಯಕ್ಕೆ ಬಂದಾಗ ಅವರು ಬಹಳ ಜಾಗರೂಕರು ಮತ್ತು ಲೆಕ್ಕಾಚಾರ ಮಾಡುವವರು. ಆದರೆ ಅವರನ್ನು ಜಿಪುಣರು ಎಂದು ಕರೆಯುವುದು ತಪ್ಪು. ಅವರು ತಮ್ಮ ಕುಟುಂಬ ಮತ್ತು ಅವರು ಪ್ರೀತಿಸುವ ಜನರ ಸಂತೋಷಕ್ಕಾಗಿ ಏನು ಬೇಕಾದರೂ ಖರ್ಚು ಮಾಡಲು ಹಿಂಜರಿಯುವುದಿಲ್ಲ. ಅವರಿಗೆ ಬೇಕಾಗಿರುವುದು ಹಣದಿಂದ ಬರುವ ಐಷಾರಾಮಿ ಅಲ್ಲ. ಆ ಹಣದಿಂದ ತಮ್ಮ ಪ್ರೀತಿಪಾತ್ರರನ್ನು ಸಂತೋಷವಾಗಿ ಮತ್ತು ಸುರಕ್ಷಿತವಾಗಿಡುವುದು ಒಂದೇ ಆಸೆ. ಅವರಿಗೆ ಸಾಕಷ್ಟು ಸ್ವಾಭಿಮಾನ ಮತ್ತು ಸ್ವಾಭಿಮಾನವಿದೆ. ಯಾವುದೇ ಪರಿಸ್ಥಿತಿಯಲ್ಲಿ ಯಾರಿಗೂ ತಮ್ಮ ಕೈಚಾಚಲು ಅವರು ಇಷ್ಟಪಡುವುದಿಲ್ಲ. ಎಷ್ಟೇ ಗಂಭೀರ ಕಷ್ಟವಿದ್ದರೂ ಅವರು ತಮ್ಮ ನೋವನ್ನು ತಮ್ಮೊಳಗೆ ಇಟ್ಟುಕೊಳ್ಳುತ್ತಾರೆ ಮತ್ತು ಅದನ್ನು ತೋರಿಸಲು ಬಿಡುವುದಿಲ್ಲ. ತಮ್ಮ ಸಮಸ್ಯೆಗಳನ್ನು ಮಾತ್ರ ಪರಿಹರಿಸುವ ಅವರ ಹಠ. ಕೆಲವೊಮ್ಮೆ ಇದು ಅವರನ್ನು ಹೆಚ್ಚು ಒಂಟಿತನ ಮತ್ತು ಮಾನಸಿಕ ಖಿನ್ನತೆಗೆ ಒಳಪಡಿಸುತ್ತದೆ. ಅವರಿಗೆ ಸಮಾಜದಲ್ಲಿ ವಿಶೇಷ ಮನ್ನಣೆ ಮತ್ತು ಗೌರವವಿದೆ. ಅವರ ಮಾತಿನ ಸ್ಪಷ್ಟತೆ, ಅವರ ನಡವಳಿಕೆಯ ಸಂಯಮ ಮತ್ತು ಅವರ ವಿಶ್ಲೇಷಣಾತ್ಮಕ ಸಾಮರ್ಥ್ಯವು ಸ್ವಾಭಾವಿಕವಾಗಿ ಎಲ್ಲರನ್ನೂ ಮೆಚ್ಚಿಸುತ್ತದೆ. ಅವರು ಹತ್ತು ಜನರಲ್ಲಿ ಇದ್ದರೂ ಸಹ ಅವರು ವಿಶೇಷವಾಗಿ ಪ್ರಕಾಶಮಾನವಾಗಿ ಕಾಣುತ್ತಾರೆ. ಏಕೆಂದರೆ ಅವರಲ್ಲಿ ನೈಸರ್ಗಿಕ ನಾಯಕತ್ವದ ಲಕ್ಷಣ ಅಡಗಿರುತ್ತದೆ. ಆದಾಗ್ಯೂ ಅವರ ಅತಿಯಾದ ಒಳ್ಳೆಯತನವು ಕೆಲವೊಮ್ಮೆ ಅವರಿಗೆ ಶಾಪವಾಗಿ ಪರಿಣಮಿಸುತ್ತದೆ. ಎಲ್ಲರೂ ತಮ್ಮಂತೆಯೇ ಒಳ್ಳೆಯವರು ಎಂದು ನಂಬುವವರು ಮತ್ತು ಅವರು ತಮ್ಮವರು ಎಂದು ಭಾವಿಸುವವರು ಅವರನ್ನು ಕ್ರೂರವಾಗಿ ನಡೆಸಿಕೊಳ್ಳುತ್ತಾರೆ. ಅವರು ಮೋಸ ಹೋಗಿದ್ದಾರೆ. ಆ ಅನುಭವಗಳು, ಆ ಗಾಯಗಳು ಅವರನ್ನು ಕಠಿಣ, ಹೆಚ್ಚು ಜಾಗರೂಕ ಮತ್ತು ಒಳಮುಖವಾಗಿ ಕುಗ್ಗಿಸುತ್ತವೆ. ಅನೇಕ ತುಲಾ ರಾಶಿಯವರು ಚಿಕ್ಕ ವಯಸ್ಸಿನಲ್ಲೇ ದೊಡ್ಡ ಕುಟುಂಬದ ಜವಾಬ್ದಾರಿಗಳ ಹೊರೆಯನ್ನು ಹೊರಲು ಪ್ರಾರಂಭಿಸುತ್ತಾರೆ. ಅವರ ಗೆಳೆಯರು ಆಟವಾಡುತ್ತಾ ಆನಂದಿಸುತ್ತಿರುವ ವಯಸ್ಸಿನಲ್ಲಿ ಅವರು ತಮ್ಮ ಮನೆ ಮತ್ತು ಕುಟುಂಬದ ಭವಿಷ್ಯದ ಬಗ್ಗೆ ಗಂಭೀರವಾಗಿ ಯೋಚಿಸುತ್ತಾರೆ. ಈ ಜವಾಬ್ದಾರಿಯುತ ಸ್ವಭಾವವು ಅವರನ್ನು ತಮ್ಮ ವಯಸ್ಸನ್ನು ಮೀರಿದ ಪ್ರಬುದ್ಧ ವಯಸ್ಕರನ್ನಾಗಿ ಮಾಡುತ್ತದೆ. ಅವರು ಕೈಗೊಳ್ಳುವ ಪ್ರತಿಯೊಂದು ಕೆಲಸಕ್ಕೂ ಸ್ಪಷ್ಟ ಯೋಜನೆ ಮತ್ತು ವ್ಯವಸ್ಥಿತ ವಿಧಾನವನ್ನು ಹೊಂದಿರುತ್ತಾರೆ. ಏನಾದರೂ ಮಾಡಿ ಅವರು ಮಾಡುವ ಕೆಲಸವನ್ನು ನೂರು ಪ್ರತಿಶತ ಗಮನ ಮತ್ತು ಸಂಪೂರ್ಣ ಏಕಾಗ್ರತೆಯಿಂದ ಮಾಡಲು ಪ್ರಯತ್ನಿಸುತ್ತಾರೆ. ಈ ಸಮರ್ಪಣೆ ಅವರನ್ನು ಅವರ ವೃತ್ತಿಪರ ಮತ್ತು ವ್ಯವಹಾರ ಜೀವನದಲ್ಲಿ ಅತ್ಯುನ್ನತ ಶಿಖರಗಳಿಗೆ ಕೊಂಡೊಯ್ಯುತ್ತದೆ ಮತ್ತು ಯಶಸ್ಸನ್ನು ನೀಡುತ್ತದೆ. ಅವರಿಗೆ ದೇವರ ಮೇಲೆ ಹೆಚ್ಚಿನ ಭಕ್ತಿ ಇರುತ್ತದೆ, ಆದರೆ ಅವರು ಮೂಢನಂಬಿಕೆಗಳು ಮತ್ತು ಆಚರಣೆಗಳನ್ನು ಕುರುಡಾಗಿ ಅನುಸರಿಸುವುದಿಲ್ಲ. ಎಲ್ಲದಕ್ಕೂ ಒಂದು ವೈಜ್ಞಾನಿಕ ಕಾರಣವಿರಬೇಕು ಎಂದು ಅವರು ಬಲವಾಗಿ ನಂಬುತ್ತಾರೆ. ಒಂದು ತರ್ಕ ಇರಬೇಕು. ಕಷ್ಟಗಳು ಬಂದಾಗ ಅವರು ದೇವರನ್ನು ದೂಷಿಸುವುದಿಲ್ಲ. ಆ ಕಷ್ಟಗಳನ್ನು ಎದುರಿಸಲು ಶಕ್ತಿ ಮತ್ತು ಧೈರ್ಯವನ್ನು ನೀಡುವಂತೆ ಅವರು ಆತನನ್ನು ಪ್ರಾರ್ಥಿಸುತ್ತಾರೆ. ಕಳೆದ ಕೆಲವು ವರ್ಷಗಳಿಂದ ನೀವು ಅನುಭವಿಸುತ್ತಿರುವ ಮಾನಸಿಕ ಯಾತನೆ ಮತ್ತು ದೈಹಿಕ ಶ್ರಮವು ಹಗಲು ರಾತ್ರಿ ವರ್ಣನಾತೀತವಾಗಿದೆ. ನಿಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಕಷ್ಟಪಟ್ಟು ಕೆಲಸ ಮಾಡುತ್ತಿರುವ ನಿಮ್ಮ ಮೇಲಧಿಕಾರಿಗಳಿಂದ ನೀವು ಒಂದೇ ಒಂದು ಮೆಚ್ಚುಗೆಯ ಮಾತನ್ನು ಕೇಳಿರಲಿಕ್ಕಿಲ್ಲ. ನಿಮ್ಮ ಎಲ್ಲಾ ಶ್ರಮ ವ್ಯರ್ಥವಾಗಿ ಬೂದಿಯಲ್ಲಿ ಸುರಿದ ನೀರಿನಂತೆ ಕಳೆದು ಹೋಗಿದೆ ಎಂದು ನೀವು ತುಂಬಾ ಅಸಮಾಧಾನಗೊಂಡಿರಬೇಕು. ನೀವು ಮಾಡಿದ ಕೆಲಸಕ್ಕೆ ಸರಿಯಾದ ಮನ್ನಣೆ ಸಿಗದಿರಬಹುದು ಮತ್ತು ನೀವು ಮಾಡದ ತಪ್ಪುಗಳಿಗೆ ನೀವು ಹೊಣೆಯಾಗಬೇಕಾಗಿರಬಹುದು. ನಿಮ್ಮೊಂದಿಗೆ ತುಂಬಾ ಸ್ನೇಹಪರಾಗಿರುವಂತೆ ನಟಿಸಿದ ನಿಮ್ಮ ಸಹೋದ್ಯೋಗಿಗಳು ನಿಮ್ಮ ಬೆನ್ನ ಹಿಂದೆ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿರುವುದನ್ನು ನೀವು ಗಮನಿಸಿರಬಹುದು ಮತ್ತು ಯಾರನ್ನು ನಂಬಬೇಕೆಂದು ತಿಳಿಯದೆ ನೀವು ತುಂಬಾ ಅಸಮಾಧಾನಗೊಂಡಿರಬಹುದು. ಕಚೇರಿಯೇ ನರಕದಂತೆ ಭಾಸವಾದ ದಿನಗಳು ಇದ್ದಿರಬೇಕು. ಆರ್ಥಿಕವಾಗಿಯೂ ಸಹ ಲೆಕ್ಕವಿಲ್ಲದಷ್ಟು ತೊಂದರೆಗಳು ಮತ್ತು ಅವಮಾನಗಳು ನಿಮ್ಮನ್ನು ಕಾಡಿವೆ. ಒಂದು ಅಗತ್ಯವನ್ನು ಪೂರೈಸುವ ಮೊದಲು ಇತರ ಹತ್ತು ವೆಚ್ಚಗಳು ನಿಮ್ಮ ತಲೆಯ ಮೇಲೆ ಬಂದು ಕುಳಿತುಕೊಳ್ಳುತ್ತವೆ. ನೀವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ನೀವು ಗಳಿಸಿದ ಹಣವು ಆರೋಗ್ಯ ಸಮಸ್ಯೆಗಳಂತಹ ಅನಗತ್ಯ ವಿಷಯಗಳಿಗೆ ವ್ಯರ್ಥವಾಗುತ್ತದೆ. ತಿಂಗಳ ಕೊನೆಯಲ್ಲಿ ನಿಮಗೆ ಏನೂ ಉಳಿಯುವುದಿಲ್ಲ. ಮನೆಯಲ್ಲಿಯೂ ಶಾಂತಿ ಇಲ್ಲ ಮತ್ತು ಅಸ್ತವ್ಯಸ್ತ ವಾತಾವರಣವಿದೆ. ಸಣ್ಣ ವಿಷಯಗಳಿಗೆ ಕುಟುಂಬ ಸದಸ್ಯರೊಂದಿಗೆ ಅನಗತ್ಯ ವಾದಗಳು ಮತ್ತು ತಪ್ಪು ಗ್ರಹಿಕೆಗಳು ಇರುತ್ತವೆ. ನೀವು ಒಂದು ವಿಷಯವನ್ನು ಅರ್ಥೈಸಿದರೆ ಅದು ಬೇರೆಯದನ್ನು ಅರ್ಥೈಸುತ್ತದೆ ಮತ್ತು ನಿಮ್ಮ ಮನಸ್ಸು ತೀವ್ರವಾಗಿ ನೋಯುತ್ತದೆ ಮತ್ತು ನೀವು ನಿಮ್ಮ ಮನೆಯಲ್ಲಿ ಏಕಾಂಗಿಯಾಗಿರುತ್ತೀರಿ. ನೀವು ಹೊರಗಿನವರಂತೆ ಭಾವಿಸಿದ ಸಂದರ್ಭಗಳಿವೆ. ಇದಲ್ಲದೆ ಕೆಲವು ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು ಸಹ ನಿಮ್ಮನ್ನು ಕಾಡುತ್ತಿರಬಹುದು. ಕೆಲವೊಮ್ಮೆ ನೀವು ನಿದ್ದೆಯಿಲ್ಲದ ರಾತ್ರಿಗಳನ್ನು ಅನುಭವಿಸುತ್ತೀರಿ, ದಣಿದಿದ್ದೀರಿ ಮತ್ತು ಆತಂಕವನ್ನು ಅನುಭವಿಸುತ್ತೀರಿ. ಕೆಲವೊಮ್ಮೆ ನಿಮಗೆ ಏನಾದರೂ ಕೆಟ್ಟದು ಸಂಭವಿಸಲಿದೆ ಎಂದು ನೀವು ಭಯಪಡುತ್ತೀರಿ. ನೀವು ಎಷ್ಟೇ ವೈದ್ಯರ ಬಳಿಗೆ ಹೋದರೂ ಕೆಲವು ಜನರಿಗೆ ನಿಜವಾದ ಸಮಸ್ಯೆ ಏನು ಅಥವಾ ಅದು ಏಕೆ ನಡೆಯುತ್ತಿದೆ ಎಂದು ಅರ್ಥವಾಗದಿರಬಹುದು. ಒಂದೆಡೆ ಈ ಎಲ್ಲಾ ತೊಂದರೆಗಳು ನೀವು ನಂಬಿದ ಸಂಬಂಧಿಕರು ಮತ್ತು ಸ್ನೇಹಿತರಿಂದ ಅವಮಾನಗಳೊಂದಿಗೆ ಇರುತ್ತವೆ ಮತ್ತು ಮತ್ತೊಂದೆಡೆ ಅವರು ನಿಮಗೆ ಸಹಾಯ ಮಾಡುವುದಿಲ್ಲ ಮತ್ತು ನಿಮ್ಮನ್ನು ಗೇಲಿ ಮಾಡುತ್ತಾರೆ. ಅಣಕಿಸುವ ರೀತಿಯಲ್ಲಿ ಮಾತನಾಡುವ ಮಾತುಗಳು ನಿಮ್ಮ ಹೃದಯವನ್ನು ಚೂಪಾದ ಉಗುರುಗಳಂತೆ ಚುಚ್ಚುತ್ತವೆ. ಈ ಜಗತ್ತಿನಲ್ಲಿ ನಿಮ್ಮನ್ನು ನನ್ನವರು ಎಂದು ಕರೆಯಲು ಯಾರೂ ಇಲ್ಲದ ಒಂಟಿತನವು ನಿಮ್ಮನ್ನು ಸಂಪೂರ್ಣವಾಗಿ ಆವರಿಸುತ್ತದೆ. ಜೀವನದಲ್ಲಿ ಇನ್ನೇನು ನೋಡಬೇಕು? ನನ್ನ ಜೀವನ ಹೀಗಿದೆ, ನನ್ನ ಹಣೆಬರಹ ಹೀಗಿದೆ. ಕೆಲವೊಮ್ಮೆ ನಾನು ಈ ಜೀವನದ ಬಗ್ಗೆ ತುಂಬಾ ಅಸಹ್ಯಪಡುತ್ತೇನೆ, ಎಲ್ಲವನ್ನೂ ಕೊನೆಗೊಳಿಸುವ ಬಗ್ಗೆಯೂ ಯೋಚಿಸುತ್ತೇನೆ. ನಾನು ಆಕಾಶದತ್ತ ನೋಡಿ ದೇವರನ್ನು ಕಣ್ಣೀರಿನೊಂದಿಗೆ ಕೇಳುವ ದಿನಗಳು ಬರುತ್ತವೆ, ನನ್ನ ಜೀವನಕ್ಕಾಗಿ ನೀವು ಇದನ್ನು ಏಕೆ ಬರೆದಿದ್ದೀರಿ?
ನಾನು ಏನು ಪಾಪ ಮಾಡಿದ್ದೇನೆ ಅಂತಹ ಕಣ್ಣೀರಿಗೆ? ನಿಮ್ಮ ಮೌನ ಪ್ರಾರ್ಥನೆಗಳಿಗೆ ಉತ್ತರ ಸಿಗುವ ಸಮಯ ಬಂದಿದೆ. ನೀವು ಅನುಭವಿಸಿದ ಪ್ರತಿಯೊಂದು ಕಷ್ಟ, ನೀವು ಜಯಿಸಿದ ಪ್ರತಿಯೊಂದು ಅವಮಾನ, ನೀವು ಸುರಿಸಿದ ಪ್ರತಿಯೊಂದು ಕಣ್ಣೀರನ್ನು ಬಡ್ಡಿಯೊಂದಿಗೆ ಮರುಪಾವತಿಸುವ ಶುಭ ಗಳಿಗೆಗಳು ಪ್ರಾರಂಭವಾಗಲಿವೆ. ನಿಮ್ಮ ಜೀವನದ ಪುಸ್ತಕದಲ್ಲಿ ಹೊಸ ಸುವರ್ಣ ಅಧ್ಯಾಯ ಪ್ರಾರಂಭವಾಗುತ್ತಿದೆ. ನೀವು ಅದರ ಮುಖ್ಯ ಪಾತ್ರಗಳು. ನೀವು ಇನ್ನು ಮುಂದೆ ಏಕಾಂಗಿಯಾಗಿ ಮತ್ತು ಅಸಹಾಯಕವಾಗಿ ಹೋರಾಡಬೇಕಾಗಿಲ್ಲ. ದೇವರ ಕೃಪೆ, ಗ್ರಹಗಳ ಜೋಡಣೆ. ನಿಮ್ಮ ಅದೃಷ್ಟದ ಈ ಮೂರು ಶಕ್ತಿಶಾಲಿ ಶಕ್ತಿಗಳು ನಿಮ್ಮ ಪಕ್ಕದಲ್ಲಿ ನೆರಳಿನಂತೆ ನಿಲ್ಲುತ್ತವೆ. ನೀವು ದಿಟ್ಟ ಹೆಜ್ಜೆ ಇಟ್ಟರೆ ವಿಧಿ ನಿಮ್ಮನ್ನು ಹತ್ತು ಪಟ್ಟು ಕರೆದೊಯ್ಯುತ್ತದೆ. ಅದು ನಿಮ್ಮನ್ನು ಮುಂದೆ ಕೊಂಡೊಯ್ದು ನಿಮ್ಮ ಗಮ್ಯಸ್ಥಾನವನ್ನು ತಲುಪುತ್ತದೆ. ಇಲ್ಲಿಯವರೆಗೆ ಮುಚ್ಚಿದ್ದ ಎಲ್ಲ ಬಾಗಿಲುಗಳು ಮಿಂಚಿನಂತೆ ತೆರೆದುಕೊಳ್ಳುತ್ತವೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ದೇವರ ಅನುಗ್ರಹವು ನಿಮ್ಮ ಮೇಲೆ ದ್ವಿಗುಣಗೊಳ್ಳುತ್ತದೆ. ಇದರಿಂದಾಗಿ ನಿಮ್ಮ ಮನೆಯಲ್ಲಿ ಯಾವಾಗಲೂ ಶಾಂತಿಯುತ ಮತ್ತು ದೈವಿಕ ವಾತಾವರಣ ಇರುತ್ತದೆ. ಕುಟುಂಬ ಸದಸ್ಯರ ನಡುವಿನ ಭಿನ್ನಾಭಿಪ್ರಾಯಗಳು ಮತ್ತು ತಪ್ಪುಗ್ರಹಿಕೆಗಳು ನಿವಾರಣೆಯಾಗುತ್ತವೆ ಮತ್ತು ಎಲ್ಲರೂ ಒಟ್ಟಿಗೆ ಸಂತೋಷವಾಗಿರುತ್ತಾರೆ. ನೀವು ಪ್ರಾರಂಭಿಸುವ ಪ್ರತಿಯೊಂದು ಕೆಲಸದಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ನೀವು ಮುಟ್ಟುವ ಎಲ್ಲವೂ ಚಿನ್ನವಾಗಿ ಬದಲಾಗುತ್ತದೆ. ಈ ಮುಂಬರುವ ಶುಭ ಅವಧಿಯು ನಿಮ್ಮ ಜೀವನದ ಪ್ರತಿಯೊಂದು ಅಂಶಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ಅದ್ಭುತ ಬದಲಾವಣೆಗಳನ್ನು ತರಲಿರುವ ಸಂಗತಿಗಳನ್ನು ಈಗ ವಿವರವಾಗಿ ತಿಳಿದುಕೊಳ್ಳೋಣ. ಇದು ಕೇವಲ ಜ್ಯೋತಿಷ್ಯವಲ್ಲ, ಬದಲಾಗಿ ಹೃದಯದಿಂದ ಹೃದಯಕ್ಕೆ ನಡೆಯುವ ಸಂಭಾಷಣೆಯಾಗಿದ್ದು ಅದು ನಿಮಗೆ ಹೊಸ ಭರವಸೆ ಮತ್ತು ಅಚಲವಾದ ಆತ್ಮವಿಶ್ವಾಸವನ್ನು ತುಂಬುತ್ತದೆ. ಆಧ್ಯಾತ್ಮಿಕ ಸ್ಪರ್ಶ. ಕುಟುಂಬ ಜೀವನದಲ್ಲಿ ಇಲ್ಲಿಯವರೆಗೆ ಇದ್ದ ಘರ್ಷಣೆಗಳು ಮತ್ತು ತಪ್ಪು ಗ್ರಹಿಕೆಗಳು ಗಾಳಿಯಲ್ಲಿ ಹಾರಿಹೋದ ಹತ್ತಿಯಂತೆ ಮಾಯವಾಗುತ್ತವೆ. ದೀರ್ಘಕಾಲದಿಂದ ಕಳೆದು ಹೋಗಿದ್ದ ಶಾಂತಿಯುತ, ಸಂತೋಷದ, ಆಹ್ಲಾದಕರ ವಾತಾವರಣವು ನಿಮ್ಮ ಮನೆಯಲ್ಲಿ ಪುನಃಸ್ಥಾಪನೆಯಾಗುತ್ತದೆ. ನಿಮ್ಮ ಮಾತುಗಳು, ನಿಮ್ಮ ಆಲೋಚನೆಗಳು ಮತ್ತು ನಿಮ್ಮ ನಿರ್ಧಾರಗಳು ಕುಟುಂಬದಲ್ಲಿ ಅಭೂತಪೂರ್ವ ಮೌಲ್ಯ ಮತ್ತು ಗೌರವವನ್ನು ಪಡೆಯುತ್ತವೆ. ತಂದೆಯೊಂದಿಗೆ ಅಥವಾ ತಂದೆಗೆ ಸಮಾನವಾದ ಹಿರಿಯರೊಂದಿಗೆ ಸಂಬಂಧಗಳು. ಅವರ ಅನುಭವ, ಅವರ ಆಶೀರ್ವಾದ ಮತ್ತು ಸಲಹೆಗಳು ನಿಮಗೆ ಸರಿಯಾದ ಮಾರ್ಗವನ್ನು ತೋರಿಸುತ್ತವೆ ಮತ್ತು ನಿಮ್ಮನ್ನು ಯಶಸ್ಸಿನ ಹಾದಿಯಲ್ಲಿ ಕೊಂಡೊಯ್ಯುತ್ತವೆ. ಅವರ ಆರೋಗ್ಯವು ಸುಧಾರಿಸುತ್ತದೆ ಮತ್ತು ನಿಮಗೆ ಸಾಕಷ್ಟು ಮಾನಸಿಕ ಶಾಂತಿ ಮತ್ತು ಧೈರ್ಯವನ್ನು ನೀಡುತ್ತದೆ. ನಿಮ್ಮ ಮನೆಯಲ್ಲಿ ಶುಭ ಘಟನೆಗಳು ನಡೆಯುವ ಬಲವಾದ ಸೂಚನೆಗಳಿವೆ. ಮದುವೆಯಾಗದವರಿಗೆ ಮದುವೆಗಳು ಸಾಧ್ಯವಾಗುತ್ತವೆ, ಮಕ್ಕಳಿಲ್ಲದವರಿಗೆ ಮಕ್ಕಳಾಗುತ್ತವೆ ಮತ್ತು ನಿಮ್ಮ ಮನೆಯು ಸಂಬಂಧಿಕರು ಮತ್ತು ಸ್ನೇಹಿತರೊಂದಿಗೆ ಗೃಹ ಪ್ರವೇಶದಂತಹ ಆಚರಣೆಗಳೊಂದಿಗೆ ಸಂತೋಷ ಮತ್ತು ಉತ್ಸಾಹದಿಂದ ತುಂಬಿರುತ್ತದೆ. ಸಮಾಜದಲ್ಲಿ ನಿಮ್ಮ ಕುಟುಂಬದ ಖ್ಯಾತಿ ಬಲಗೊಳ್ಳುತ್ತದೆ. ಕುಟುಂಬ ಸದಸ್ಯರೊಂದಿಗೆ ಆನಂದದಾಯಕ ವಿಹಾರಗಳು. ನೀವು ತೀರ್ಥಯಾತ್ರೆಯ ಸ್ಥಳಗಳಿಗೆ ಭೇಟಿ ನೀಡುತ್ತೀರಿ. ಈ ಪ್ರವಾಸಗಳು ನಿಮ್ಮ ನಡುವಿನ ಬಾಂಧವ್ಯ ಮತ್ತು ಪ್ರೀತಿಯನ್ನು ಮತ್ತಷ್ಟು ಬಲಪಡಿಸುತ್ತವೆ. ನೀವು ದೀರ್ಘಕಾಲದಿಂದ ನೋಡದ ಹಳೆಯ ಸ್ನೇಹಿತರು ಮತ್ತು ದೂರದ ಸಂಬಂಧಿಕರನ್ನು ಭೇಟಿಯಾಗುವ ಮೂಲಕ ನಿಮ್ಮ ಸಾಮಾಜಿಕ ಜೀವನವು ಹೆಚ್ಚು ರೋಮಾಂಚಕಾರಿ ಮತ್ತು ರೋಮಾಂಚಕವಾಗುತ್ತದೆ. ಮಕ್ಕಳ ಬಗ್ಗೆ ಕೆಲವು ಸಿಹಿ ಸುದ್ದಿಗಳನ್ನು ನೀವು ಖಂಡಿತವಾಗಿಯೂ ಕೇಳುವಿರಿ. ಹಲವು ವರ್ಷಗಳಿಂದ ಮಕ್ಕಳಿಗಾಗಿ ಕಾಯುತ್ತಿರುವ ದಂಪತಿಗಳು ಶೀಘ್ರದಲ್ಲೇ ಶಿಶುಗಳ ನಗುವನ್ನು ಕೇಳುತ್ತಾರೆ.
ನಿಮ್ಮ ದೀರ್ಘಕಾಲದ ಕನಸು ನನಸಾಗಲಿದೆ ಎಂಬ ಅನಂತ ಸಂತೋಷದಲ್ಲಿ ನೀವು ಮತ್ತು ನಿಮ್ಮ ಕುಟುಂಬ ಸದಸ್ಯರು ಮುಳುಗಿರುತ್ತೀರಿ. ಈಗಾಗಲೇ ಮಕ್ಕಳನ್ನು ಹೊಂದಿರುವವರು ತಮ್ಮ ಮಕ್ಕಳನ್ನು ನೋಡಿ ಸಂತೋಷಪಡುತ್ತಾರೆ. ಅವರ ಬೆಳವಣಿಗೆಯನ್ನು ನೋಡಿ ನಿಮ್ಮ ಎದೆ ಹೆಮ್ಮೆಯಿಂದ ಉಬ್ಬುತ್ತದೆ. ಅವರು ಅಧ್ಯಯನ, ಕ್ರೀಡೆ ಮತ್ತು ಇತರ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಪ್ರತಿಭೆಯನ್ನು ತೋರಿಸುತ್ತಾರೆ ಮತ್ತು ನಿಮ್ಮ ಹೆಸರನ್ನು ಪ್ರಸಿದ್ಧಗೊಳಿಸುತ್ತಾರೆ. ಅವರ ಯಶಸ್ಸು ಸಮಾಜದಲ್ಲಿ ನಿಮಗೆ ಹೆಚ್ಚಿನ ಗೌರವ ಮತ್ತು ಖ್ಯಾತಿಯನ್ನು ತರುತ್ತದೆ. ನಿಮ್ಮ ಮಕ್ಕಳೊಂದಿಗಿನ ನಿಮ್ಮ ಸಂಬಂಧವು ತಂದೆ ಮಗ ಅಥವಾ ತಾಯಿ ಮಗಳ ಸಂಬಂಧದಂತೆ ಅಲ್ಲ, ಸ್ನೇಹಪರ ಬಂಧವಾಗುತ್ತದೆ. ಅವರು ತಮ್ಮ ಆಲೋಚನೆಗಳು ಮತ್ತು ಸಮಸ್ಯೆಗಳನ್ನು ಯಾವುದೇ ಭಯವಿಲ್ಲದೆ ನಿಮ್ಮೊಂದಿಗೆ ಮುಕ್ತವಾಗಿ ಹಂಚಿಕೊಳ್ಳುತ್ತಾರೆ. ಅವರ ಭವಿಷ್ಯದ ಬಗ್ಗೆ ನೀವು ತೆಗೆದುಕೊಳ್ಳುವ ನಿರ್ಣಾಯಕ ನಿರ್ಧಾರಗಳು ಉತ್ತಮ ಫಲಿತಾಂಶಗಳನ್ನು ನೀಡುತ್ತವೆ ಮತ್ತು ಅವರ ಜೀವನಕ್ಕೆ ದಾರಿ ಮಾಡಿಕೊಡುತ್ತವೆ. ಆರೋಗ್ಯದ ವಿಷಯದಲ್ಲಿ ನೀವು ನಿಮಗೆ ಅಪಾರ ಪರಿಹಾರ ಮತ್ತು ಶಾಂತಿ ಸಿಗುತ್ತದೆ. ಕೆಲವು ಸಮಯದಿಂದ ನಿಮ್ಮನ್ನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕಾಡುತ್ತಿರುವ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಂದ ನೀವು ಸಂಪೂರ್ಣ ಮುಕ್ತಿ ಪಡೆಯುತ್ತೀರಿ. ನೀವು ಸರಿಯಾದ ವೈದ್ಯರು ಮತ್ತು ಸರಿಯಾದ ಔಷಧಿಗಳನ್ನು ಪಡೆಯುತ್ತೀರಿ ಮತ್ತು ನಿರೀಕ್ಷೆಗಿಂತ ವೇಗವಾಗಿ ಸಂಪೂರ್ಣವಾಗಿ ಚೇತರಿಸಿಕೊಳ್ಳುತ್ತೀರಿ. ನಿಮ್ಮ ಮಾನಸಿಕ ಧೈರ್ಯ ಮತ್ತು ಅಚಲವಾದ ಆತ್ಮವಿಶ್ವಾಸ ದ್ವಿಗುಣಗೊಳ್ಳುತ್ತದೆ. ಅನಗತ್ಯ ಭಯಗಳು, ನಕಾರಾತ್ಮಕ ಆಲೋಚನೆಗಳು ಮತ್ತು ಖಿನ್ನತೆ ನಿಮ್ಮನ್ನು ತಲುಪುವುದಿಲ್ಲ. ನೀವು ಬೆಳಿಗ್ಗೆ ಆಳವಾದ ಮತ್ತು ಶಾಂತಿಯುತ ನಿದ್ರೆ ಮತ್ತು ಹೊಸ ಉತ್ಸಾಹದಿಂದ ಎಚ್ಚರಗೊಳ್ಳುತ್ತೀರಿ. ನಿಮ್ಮ ಚೈತನ್ಯ ಹೆಚ್ಚಾಗುತ್ತದೆ ಮತ್ತು ನೀವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತುಂಬಾ ಸಕ್ರಿಯರಾಗಿರುತ್ತೀರಿ. ನಿಮ್ಮ ಮನಸ್ಸು ಯೋಗ, ಧ್ಯಾನ ಮತ್ತು ವ್ಯಾಯಾಮದಂತಹ ಉತ್ತಮ ಆರೋಗ್ಯಕರ ಅಭ್ಯಾಸಗಳತ್ತ ತಿರುಗುತ್ತದೆ. ಇದು ನಿಮ್ಮ ರೋಗನಿರೋಧಕ ಶಕ್ತಿಯನ್ನು ಅಗಾಧವಾಗಿ ಹೆಚ್ಚಿಸುತ್ತದೆ ಮತ್ತು ನಿಮ್ಮನ್ನು ಸಂಪೂರ್ಣವಾಗಿ ಆರೋಗ್ಯವಂತ ಮತ್ತು ಶಕ್ತಿಯುತವಾಗಿಸುತ್ತದೆ. ಉದ್ಯೋಗಿಗಳಿಗೆ ಇದು ಅದ್ಭುತವಾದ ಸುವರ್ಣ ಅವಧಿ. ನಿಮ್ಮ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯನ್ನು ನಿಮ್ಮ ಪ್ರತಿಭೆಗೆ ಗುರುತಿಸುವ ಸಮಯ ಇದು. ನಿಮ್ಮ ಮೇಲಧಿಕಾರಿಗಳು ನಿಮ್ಮನ್ನು ವಿಶೇಷವಾಗಿ ಗಮನಿಸುತ್ತಾರೆ ಮತ್ತು ನಿಮ್ಮ ಮೇಲೆ ಅಪಾರ ನಂಬಿಕೆಯೊಂದಿಗೆ ಹೊಸ ನಿರ್ಣಾಯಕ ಜವಾಬ್ದಾರಿಗಳನ್ನು ನಿಮಗೆ ವಹಿಸುತ್ತಾರೆ. ನೀವು ಬಹಳ ದಿನಗಳಿಂದ ಕಾಯುತ್ತಿದ್ದ ಬಡ್ತಿ, ಸಂಬಳ ಹೆಚ್ಚಳವು ಈಗ ನಿಮ್ಮದಾಗಲಿದೆ. ನಿಮಗೆ ಬಹಳಷ್ಟು ಹಣ ಸಿಗುತ್ತದೆ. ನೀವು ಬಯಸಿದ ಸ್ಥಳಕ್ಕೆ ವರ್ಗಾವಣೆಯಾಗುವ ಸಾಧ್ಯತೆಗಳು ಹೆಚ್ಚು. ನಿಮ್ಮ ಕಾರ್ಯಕ್ಷಮತೆ ಮತ್ತು ನಡವಳಿಕೆಯಿಂದ ನೀವು ಎಲ್ಲರ ಗೌರವವನ್ನು ಗಳಿಸುವಿರಿ ಮತ್ತು ಕಚೇರಿಯಲ್ಲಿ ವಿಶೇಷ ಸ್ಥಾನವನ್ನು ಗಳಿಸುವಿರಿ. ನಿಮ್ಮ ಸಹೋದ್ಯೋಗಿಗಳು ನಿಮಗೆ ಸ್ನೇಹಪರ ಹಸ್ತ ಚಾಚುತ್ತಾರೆ ಮತ್ತು ಎಲ್ಲಾ ರೀತಿಯಲ್ಲೂ ಸಹಕರಿಸುತ್ತಾರೆ. ಕಚೇರಿಯಲ್ಲಿ ನಿಮ್ಮ ವಿರುದ್ಧದ ರಾಜಕೀಯ ಮತ್ತು ಪಿತೂರಿಗಳಿಂದ ನೀವು ಸಂಪೂರ್ಣವಾಗಿ ಮುಕ್ತರಾಗುತ್ತೀರಿ. ನಿಮ್ಮ ಮಾತುಗಳು, ನಿಮ್ಮ ಸಲಹೆ ಮತ್ತು ನಿಮ್ಮ ಅನುಭವವು ವಿಶೇಷ ಮೌಲ್ಯವನ್ನು ಹೊಂದಿರುತ್ತದೆ ಮತ್ತು ಎಲ್ಲರೂ ನಿಮ್ಮನ್ನು ಗೌರವಿಸಲು ಪ್ರಾರಂಭಿಸುತ್ತಾರೆ. ಹೊಸ ಉದ್ಯೋಗವನ್ನು ಹುಡುಕುತ್ತಿರುವ ನಿರುದ್ಯೋಗಿಗಳಿಗೆ ಅವರ ಅರ್ಹತೆ ಮತ್ತು ಅನುಭವಕ್ಕೆ ಅನುಗುಣವಾಗಿ ಉತ್ತಮ ಅವಕಾಶ ಸಿಗುತ್ತದೆ. ಸರ್ಕಾರ ಉದ್ಯೋಗಕ್ಕಾಗಿ ಕಷ್ಟಪಟ್ಟು ದುಡಿಯುವವರಿಗೆ ಯಶಸ್ಸು ಸಿಗುತ್ತದೆ. ಕೆಲವರಿಗೆ ವಿದೇಶದಲ್ಲಿ ಕೆಲಸ ಮಾಡಲು ಸುವರ್ಣಾವಕಾಶ ಸಿಗುತ್ತದೆ ಮತ್ತು ಅವರ ಜೀವನವು ಬದಲಾಗುತ್ತದೆ. ವ್ಯಾಪಾರ ಕ್ಷೇತ್ರದಲ್ಲಿ ತುಲಾ ರಾಶಿಯ ಜನರು ಲಾಭ ಗಳಿಸಲಿದ್ದಾರೆ. ಇಲ್ಲಿಯವರೆಗೆ ವೇಗವಾಗಿ ನಡೆಯುತ್ತಿದ್ದ ವ್ಯವಹಾರವು ಈಗ ರಾಕೆಟ್ ವೇಗದಲ್ಲಿ ನಡೆಯುತ್ತದೆ. ಹೊಸ ಹೂಡಿಕೆಗಳನ್ನು ಮಾಡಲು, ವ್ಯವಹಾರವನ್ನು ಇತರ ಕ್ಷೇತ್ರಗಳಿಗೆ ವಿಸ್ತರಿಸಲು ಇದು ಅತ್ಯಂತ ಸೂಕ್ತ ಸಮಯ.
ನೀವು ಸರ್ಕಾರಿ ಅಧಿಕಾರಿಗಳು ಮತ್ತು ಸಮಾಜದಲ್ಲಿ ಪ್ರಭಾವ ಹೊಂದಿರುವ ದೊಡ್ಡ ಜನರೊಂದಿಗೆ ಸಂಪರ್ಕ ಸಾಧಿಸುವಿರಿ. ಅವರ ಸಹಾಯ ಮತ್ತು ಸಹಕಾರದಿಂದ ನಿಮ್ಮ ವ್ಯವಹಾರವು ಯಶಸ್ವಿಯಾಗುತ್ತದೆ. ಕೆಲಸ ಪರವಾನಗಿಗಳು ಮತ್ತು ಪರವಾನಗಿಗಳು ಸುಲಭವಾಗಿ ಪೂರ್ಣಗೊಳ್ಳುತ್ತವೆ. ಸ್ಥಗಿತಗೊಂಡಿರುವ ಹಳೆಯ ಯೋಜನೆಗಳು ಪುನರಾರಂಭಗೊಳ್ಳುತ್ತವೆ ಮತ್ತು ಅನಿರೀಕ್ಷಿತ ಲಾಭವನ್ನು ತರುತ್ತವೆ. ನಿಮ್ಮ ವಾಗ್ಮಿತೆ, ಬುದ್ಧಿವಂತಿಕೆ ಮತ್ತು ಪ್ರಾಮಾಣಿಕತೆಯಿಂದ ನೀವು ಹೊಸ ಗ್ರಾಹಕರನ್ನು ಸುಲಭವಾಗಿ ಮೆಚ್ಚಿಸುವಿರಿ. ನೀವು ದೊಡ್ಡ ವ್ಯವಹಾರ ಒಪ್ಪಂದಗಳಿಗೆ ಸಹಿ ಹಾಕುತ್ತೀರಿ. ಪಾಲುದಾರಿಕೆ ವ್ಯವಹಾರಗಳಲ್ಲಿನ ತಪ್ಪು ತಿಳುವಳಿಕೆಗಳು ಮತ್ತು ಸಂಘರ್ಷಗಳು ನಿವಾರಣೆಯಾಗುತ್ತವೆ ಮತ್ತು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡುವುದರಿಂದ ಲಾಭವು ದ್ವಿಗುಣಗೊಳ್ಳುತ್ತದೆ. ನಿಮ್ಮ ಹೊಸ ವ್ಯವಹಾರ ಯೋಜನೆಗಳು ಯಶಸ್ವಿಯಾಗುತ್ತವೆ ಮತ್ತು ನಿಮ್ಮನ್ನು ಸ್ಪರ್ಧೆಯಿಂದ ಮುಂದಿಡುತ್ತವೆ. ನೀವು ಆರ್ಥಿಕವಾಗಿ ಅನಿರೀಕ್ಷಿತವಾಗಿ ಉನ್ನತ ಸ್ಥಾನಕ್ಕೆ ಏರುತ್ತೀರಿ. ಹಣಕ್ಕೆ ಸಂಬಂಧಿಸಿದ ಎಲ್ಲಾ ರೀತಿಯ ಸಮಸ್ಯೆಗಳು ಮತ್ತು ಚಿಂತೆಗಳು ಮಾಯವಾಗುತ್ತವೆ. ನಿಮ್ಮ ಆದಾಯ ಗಮನಾರ್ಹವಾಗಿ ಹೆಚ್ಚಾಗುತ್ತದೆ ಮತ್ತು ಒಂದಕ್ಕಿಂತ ಹೆಚ್ಚು ಮೂಲಗಳಿಂದ ಹಣವು ನಿಮಗೆ ಪ್ರವಾಹದಂತೆ ಬರುತ್ತದೆ. ಎಲ್ಲಾ ಹಳೆಯ ಸಾಲಗಳು ತೀರುತ್ತವೆ ಮತ್ತು ನೀವು ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ನೆಮ್ಮದಿಯ ನಿಟ್ಟುಸಿರು ಬಿಡುತ್ತೀರಿ. ನಿಮ್ಮ ಹಿಂದಿನ ಹೂಡಿಕೆಗಳಿಂದ ನೀವು ಈಗ ಉತ್ತಮ ಲಾಭ ಮತ್ತು ಲಾಭವನ್ನು ಪಡೆಯುತ್ತೀರಿ. ಲಾಟರಿಗಳು, ಷೇರು ಮಾರುಕಟ್ಟೆ, ಭೂ ಮಾರಾಟ ಇತ್ಯಾದಿಗಳ ಮೂಲಕ ಹಠಾತ್ ಆರ್ಥಿಕ ಲಾಭದ ಬಲವಾದ ಸಾಧ್ಯತೆಯಿದೆ. ಭೂಮಿ, ಹೊಸ ಮನೆ ಅಥವಾ ಐಷಾರಾಮಿ ವಾಹನವನ್ನು ಖರೀದಿಸುವ ನಿಮ್ಮ ದೀರ್ಘಕಾಲದ ಕನಸು ಈಗ ನನಸಾಗುತ್ತದೆ. ಚಿನ್ನದ ಆಭರಣಗಳು, ವಜ್ರಗಳು ಮತ್ತು ಬೆಲೆಬಾಳುವ ವಸ್ತುಗಳನ್ನು ಖರೀದಿಸುತ್ತೀರಿ ಮತ್ತು ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ನಿಮ್ಮ ಸಂತೋಷವನ್ನು ಹಂಚಿಕೊಳ್ಳುತ್ತೀರಿ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಗಮನಾರ್ಹವಾಗಿ ಹೆಚ್ಚಾಗುತ್ತದೆ ಮತ್ತು ನೀವು ಆರ್ಥಿಕವಾಗಿ ಬಲವಾದ, ಸ್ಥಿರ ಮತ್ತು ಸುರಕ್ಷಿತ ಸ್ಥಾನವನ್ನು ತಲುಪುತ್ತೀರಿ. ವೈವಾಹಿಕ ಜೀವನದಲ್ಲಿ ಪರಸ್ಪರ ಪ್ರೀತಿ ಮತ್ತು ವಾತ್ಸಲ್ಯವು ಅರಳುತ್ತದೆ. ನಿಮ್ಮ ಸಂಗಾತಿಯೊಂದಿಗಿನ ಭಿನ್ನಾಭಿಪ್ರಾಯಗಳು ಮತ್ತು ತಪ್ಪು ಗ್ರಹಿಕೆಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತವೆ ಮತ್ತು ನೀವು ಪರಸ್ಪರ ಚೆನ್ನಾಗಿ ಅರ್ಥಮಾಡಿಕೊಳ್ಳುತ್ತೀರಿ ಮತ್ತು ಪ್ರೀತಿಯಲ್ಲಿ ಬೆಳೆಯುತ್ತೀರಿ. ನಿಮ್ಮ ಸಂಗಾತಿಯ ವೃತ್ತಿ ಜೀವನದಲ್ಲಿ ಅವರ ಉತ್ತಮ ಯಶಸ್ಸು ನಿಮಗೆ ಹೆಚ್ಚಿನ ಸಂತೋಷ ಮತ್ತು ಹೆಮ್ಮೆಯನ್ನು ನೀಡುತ್ತದೆ. ನೀವಿಬ್ಬರೂ ಒಟ್ಟಿಗೆ ಸಂತೋಷದ ರಜೆಗಳನ್ನು ಕಳೆಯುತ್ತೀರಿ. ಪರಸ್ಪರ ಉಡುಗೊರೆಗಳು ಅವರು ಕೊಡುತ್ತಾರೆ ಮತ್ತು ತೆಗೆದುಕೊಳ್ಳುತ್ತಾರೆ. ಅವರು ಪರಸ್ಪರರ ಅಭಿಪ್ರಾಯಗಳನ್ನು ಗೌರವಿಸುತ್ತಾರೆ. ಅವರು ಕಷ್ಟ ಮತ್ತು ಸಂತೋಷಗಳನ್ನು ಸಮಾನವಾಗಿ ಹಂಚಿಕೊಳ್ಳುತ್ತಾರೆ. ನಿಮ್ಮ ಸಂಬಂಧವು ಬಲಗೊಳ್ಳುತ್ತದೆ ಮತ್ತು ನೀವು ಇತರರಿಗೆ ಆದರ್ಶ ದಂಪತಿಗಳಾಗುತ್ತೀರಿ. ಇದು ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣ ಅವಕಾಶ. ಅಧ್ಯಯನದ ಮೇಲೆ ನಿಮ್ಮ ಏಕಾಗ್ರತೆ ಅಗಾಧವಾಗಿ ಹೆಚ್ಚಾಗುತ್ತದೆ. ನೀವು ಮೊದಲು ಆಸಕ್ತಿ ಹೊಂದಿರದ ವಿಷಯಗಳ ಮೇಲೂ ನಿಮ್ಮ ಗಮನ ಹೆಚ್ಚಾಗುತ್ತದೆ. ನೀವು ಕಷ್ಟಕರವಾದ ವಿಷಯಗಳನ್ನು ಬಹಳ ಸುಲಭವಾಗಿ ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ನೀವು ಅತ್ಯುತ್ತಮ ಅಂಕಗಳು ಮತ್ತು ಉತ್ತಮ ಶ್ರೇಣಿಗಳೊಂದಿಗೆ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗುತ್ತೀರಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವವರು ಯಶಸ್ಸನ್ನು ಪಡೆಯುತ್ತಾರೆ ಮತ್ತು ನಿಮ್ಮ ಕಠಿಣ ಪರಿಶ್ರಮದ ಫಲಿತಾಂಶಗಳು ಯೋಗ್ಯವಾಗಿರುತ್ತದೆ. ಸರ್ಕಾರ ಉದ್ಯೋಗ ಪಡೆಯುವ ನಿಮ್ಮ ಗುರಿ ಈಡೇರುತ್ತದೆ. ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹೋಗಲು ಬಯಸುವ ವಿದ್ಯಾರ್ಥಿಗಳ ಪ್ರಯತ್ನಗಳು ಯಶಸ್ವಿಯಾಗುತ್ತವೆ ಮತ್ತು ಅವರಿಗೆ ಉತ್ತಮ ವಿಶ್ವವಿದ್ಯಾಲಯದಲ್ಲಿ ಸೀಟು ಸಿಗುತ್ತದೆ. ನಿಮ್ಮ ಶಿಕ್ಷಕರ ಆಶೀರ್ವಾದ ಮತ್ತು ಪ್ರೋತ್ಸಾಹ ಯಾವಾಗಲೂ ನಿಮಗೆ ಇರುತ್ತದೆ. ನಿಮ್ಮ ಪ್ರತಿಭೆಗೆ ಸರಿಯಾದ ಮನ್ನಣೆ ಸಿಗುವ ಮತ್ತು ವಿದ್ಯಾರ್ಥಿ ವೇತನಗಳು ಮತ್ತು ಪ್ರಶಸ್ತಿಗಳನ್ನು ಪಡೆಯುವ ಸಾಧ್ಯತೆಯಿದೆ.
ಈ ಅದ್ಭುತ ಸಮಯವನ್ನು ವ್ಯರ್ಥ ಮಾಡದೆ ನೀವು ಸದುಪಯೋಗಪಡಿಸಿಕೊಂಡರೆ ಪ್ರೇಮ ವ್ಯವಹಾರದಲ್ಲಿರುವವರಿಗೆ ಇದು ತುಂಬಾ ಸಕಾರಾತ್ಮಕ ಅವಧಿಯಾಗಿರುತ್ತದೆ. ನಿಮ್ಮ ಪ್ರೀತಿಯಲ್ಲಿ ತಪ್ಪು ತಿಳುವಳಿಕೆಗಳು ಮತ್ತು ಅನುಮಾನಗಳು ದೂರವಾಗುತ್ತವೆ. ನಿಮ್ಮ ಸಂಬಂಧವು ಸ್ಪಷ್ಟವಾಗುತ್ತದೆ ಮತ್ತು ಸ್ಪಷ್ಟತೆ ಬರುತ್ತದೆ. ನಿಮ್ಮ ಸಂಬಂಧವು ಮುಂದಿನ ಹಂತಕ್ಕೆ ಅಂದರೆ ಮದುವೆಗೆ ಹೆಜ್ಜೆ ಹಾಕುತ್ತದೆ. ನಿಮ್ಮ ಪ್ರೇಮಕತೆಯು ಸುಖಾಂತ್ಯವನ್ನು ಹೊಂದಿರುತ್ತದೆ. ನಿಮ್ಮ ಪ್ರೀತಿಯು ಹಿರಿಯರ ಅನುಮೋದನೆಯನ್ನು ಸುಲಭವಾಗಿ ಪಡೆಯುವ ಸಾಧ್ಯತೆಗಳಿವೆ. ಭವಿಷ್ಯದ ಯೋಜನೆಗಳಲ್ಲಿ ನೀವಿಬ್ಬರೂ ಮಾನಸಿಕವಾಗಿ ಪರಸ್ಪರ ಬೆಂಬಲಿಸುತ್ತೀರಿ. ನೀವು ಒಟ್ಟಿಗೆ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೀರಿ. ನಿಮ್ಮ ಪ್ರೇಮ ಬಂಧವು ಬಲಗೊಳ್ಳುತ್ತದೆ ಮತ್ತು ನಿಮ್ಮ ಜೀವನವನ್ನು ಸಂತೋಷದಿಂದ ತುಂಬುತ್ತದೆ. ನನ್ನ ಪ್ರೀತಿಯ ತುಲಾ ರಾಶಿಯವರೇ, ನಿಮ್ಮ ತಾಳ್ಮೆ, ನಿಮ್ಮ ಒಳ್ಳೆಯತನ ಮತ್ತು ನೀವು ಪಟ್ಟ ಅಂತ್ಯವಿಲ್ಲದ ಕಠಿಣ ಪರಿಶ್ರಮಕ್ಕಾಗಿ ಈ ಸಮಯವು ಪ್ರಕೃತಿಯ ದೇವರ ಅದ್ಭುತ ಕೊಡುಗೆಯಾಗಿದೆ. ಅದನ್ನು ಪೂರ್ಣ ಹೃದಯದಿಂದ ಆನಂದಿಸಿ. ನಿಮ್ಮ ಬಳಿಗೆ ಬರುವ ಪ್ರತಿಯೊಂದು ಅವಕಾಶವನ್ನು ಎರಡು ಕೈಗಳಿಂದ ಪಡೆದುಕೊಳ್ಳಿ. ನಿಮ್ಮ ಕನಸುಗಳು ಮತ್ತು ಆಕಾಂಕ್ಷೆಗಳನ್ನು ನನಸಾಗಿಸುವ ಸಮಯ ಇದು. ಇದನ್ನು ಬುಧಾದಿತ್ಯ ಯೋಗ ಎಂದು ಕರೆಯಲಾಗುತ್ತದೆ. ಇದು ನಿಮ್ಮ ಶುಭ ಮನೆಯಲ್ಲಿ ರೂಪುಗೊಳ್ಳುವುದರಿಂದ ಮುಂಬರುವ ದಿನಗಳಲ್ಲಿ ನಿಮ್ಮ ಆಸೆಗಳನ್ನು ಈಡೇರಿಸುವ ಸಮಯ ಬಂದಿದೆ ಎಂದರ್ಥ. ಹಣ, ಖ್ಯಾತಿ ಮತ್ತು ಗೌರವವು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಆದಾಗ್ಯೂ ಈ ಒಳ್ಳೆಯ ಸಮಯದಲ್ಲಿ ನೀವು ಕೆಲವು ಪ್ರಮುಖ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಹಿಂದೆ ನಿಮಗೆ ದ್ರೋಹ ಮಾಡಿದವರನ್ನು ಸಂಪೂರ್ಣವಾಗಿ ಮರೆತುಬಿಡಿ. ಅವರನ್ನು ಪೂರ್ಣ ಹೃದಯದಿಂದ ಕ್ಷಮಿಸಿ ಮತ್ತು ನಿಮ್ಮ ಹಾದಿಯಲ್ಲಿ ಮುಂದುವರಿಯಿರಿ. ನೀವು ಸೇಡಿನಂತಹ ನಕಾರಾತ್ಮಕ ಆಲೋಚನೆಗಳನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡರೆ ನಿಮ್ಮ ಸಮಯ ವ್ಯರ್ಥವಾಗುವ ಅಮೂಲ್ಯ ಶಕ್ತಿ. ಹಣ ಹೇರಳವಾಗಿ ಬಂದಾಗ ಉಳಿಸಲು ಮತ್ತು ಭವಿಷ್ಯದ ಬಗ್ಗೆ ಯೋಚಿಸಲು ಮರೆಯಬೇಡಿ. ಅನಗತ್ಯ ಖರ್ಚು, ಐಷಾರಾಮಿ ಮತ್ತು ಐಷಾರಾಮಿಗಳಿಗೆ ಹಣವನ್ನು ವ್ಯರ್ಥ ಮಾಡಬೇಡಿ. ಭವಿಷ್ಯದ ಅಗತ್ಯಗಳಿಗಾಗಿ ಸುರಕ್ಷಿತ ರೀತಿಯಲ್ಲಿ ಸ್ವಲ್ಪ ಹಣವನ್ನು ಹೂಡಿಕೆ ಮಾಡುವುದು ಬಹಳ ಮುಖ್ಯ. ಯಶಸ್ಸು, ಅಧಿಕಾರ, ಹಣ ಮತ್ತು ಹೆಮ್ಮೆಯ ಶತ್ರು ನಿಮ್ಮ ತಲೆಗೆ ಪ್ರವೇಶಿಸದಂತೆ ಎಚ್ಚರವಹಿಸಿ. ನೀವು ಎಲ್ಲಿಂದ ಬಂದಿದ್ದೀರಿ ಮತ್ತು ನಿಮ್ಮ ಕಷ್ಟದ ಸಮಯದಲ್ಲಿ ಯಾರು ನಿಮಗೆ ಸಹಾಯ ಮಾಡಿದರು ಎಂಬುದನ್ನು ಎಂದಿಗೂ ಮರೆಯಬೇಡಿ. ನಿಮ್ಮ ಕಷ್ಟದ ಸಮಯದಲ್ಲಿ ನಿಮ್ಮೊಂದಿಗಿದ್ದವರನ್ನು ಮತ್ತು ನಿಮ್ಮ ಸಂತೋಷದ ಸಮಯದಲ್ಲಿ ನಿಮ್ಮೊಂದಿಗಿದ್ದವರನ್ನು ನೆನಪಿಡಿ. ನಿಮ್ಮ ಆರೋಗ್ಯವನ್ನು ಪ್ರೀತಿ ಮತ್ತು ಗೌರವದಿಂದ ನೋಡಿಕೊಳ್ಳಿ. ನಿಮ್ಮ ಆರೋಗ್ಯವನ್ನು ಎಂದಿಗೂ ನಿರ್ಲಕ್ಷಿಸಬೇಡಿ. ಅದನ್ನು ಎಂದಿಗೂ ಹಗುರವಾಗಿ ಪರಿಗಣಿಸಬೇಡಿ. ಸರಿಯಾದ ಸಮಯಕ್ಕೆ ತಿನ್ನುವುದು, ಸಾಕಷ್ಟು ನಿದ್ರೆ ಮಾಡುವುದು ಮತ್ತು ಸ್ವಲ್ಪ ವ್ಯಾಯಾಮ ಮಾಡುವುದನ್ನು ನಿಮ್ಮ ದೈನಂದಿನ ದಿನಚರಿಯ ಕಡ್ಡಾಯ ಭಾಗವನ್ನಾಗಿ ಮಾಡಿ. ನೆನಪಿಡಿ, ಆರೋಗ್ಯವೇ ನಿಜವಾದ ಸಂಪತ್ತು. ನಿಮ್ಮ ನೈಸರ್ಗಿಕ ವಿಶ್ಲೇಷಣಾ ಕೌಶಲ್ಯ ಮತ್ತು ನಿಮ್ಮ ಅಪಾರ ಬುದ್ಧಿಮತ್ತೆಯನ್ನು ಒಳ್ಳೆಯ ಕಾರ್ಯಗಳಿಗಾಗಿ ಮತ್ತು ಸಮಾಜದ ಸೇವೆಗಾಗಿ ಬಳಸಿ. ಸಮಾಜದಲ್ಲಿ ನಿರ್ಗತಿಕರಿಗೆ ಮತ್ತು ಅಸಹಾಯಕರಿಗೆ ನಿಮ್ಮಿಂದ ಸಾಧ್ಯವಾದಷ್ಟು ಸಹಾಯ ಮಾಡಿ. ನೀವು ಇತರರಿಗೆ ನಿಸ್ವಾರ್ಥವಾಗಿ ಸಹಾಯ ಮಾಡಿದರೆ ದೇವರು ಅದನ್ನು ನಿಮಗೆ ಹತ್ತು ಪಟ್ಟು ಹಿಂದಿರುಗಿಸುತ್ತಾನೆ. ಯಾವಾಗಲೂ ನಿಮ್ಮನ್ನು ತಣ್ಣಗೆ ನೋಡುತ್ತೀರಿ. ಯಾರಿಗಾದರೂ ಭರವಸೆ ನೀಡುವ ಮೊದಲು ಹತ್ತು ಬಾರಿ ಯೋಚಿಸಿ.
ಏಕೆಂದರೆ ನಿಮ್ಮ ಮಾತಿಗೆ ಬೆಲೆ ಇರುತ್ತದೆ. ಆದರೆ ಒಮ್ಮೆ ನೀವು ಭರವಸೆ ನೀಡಿದ ನಂತರ ಅದನ್ನು ಉಳಿಸಿಕೊಳ್ಳಲು ನಿಮ್ಮ ಕೈಲಾದಷ್ಟು ಪ್ರಯತ್ನಿಸಿ. ನಿಮ್ಮ ಪ್ರಾಮಾಣಿಕತೆ ಮತ್ತು ನಿಮ್ಮ ಮಾತನ್ನು ಉಳಿಸಿಕೊಳ್ಳುವ ತತ್ವವು ನಿಮ್ಮನ್ನು ಉನ್ನತ ಮಟ್ಟಕ್ಕೆ ಮತ್ತು ಗೌರವಾನ್ವಿತ ಸ್ಥಾನಕ್ಕೆ ಕೊಂಡೊಯ್ಯುತ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಮೇಲೆ ಸಂಪೂರ್ಣ ನಂಬಿಕೆಯನ್ನು ಹೊಂದಿರಿ. ನಿಮ್ಮ ಸಾಮರ್ಥ್ಯಗಳನ್ನು ಎಂದಿಗೂ ಕಡಿಮೆ ಅಂದಾಜು ಮಾಡಬೇಡಿ. ಇತರ ಮಾತುಗಳನ್ನು ಕೇಳಿ ನಿಮ್ಮ ನಿರ್ಧಾರಗಳನ್ನು ಬದಲಾಯಿಸಬೇಡಿ. ನಿಮ್ಮ ಆತ್ಮಸಾಕ್ಷಿಯು ನಿಮಗೆ ಸರಿ ಎಂದು ಹೇಳುವುದನ್ನು ಅನುಸರಿಸಿ. ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಮುಂದುವರಿಯಿರಿ. ಯಶಸ್ಸು ನಿಮ್ಮ ಪಾದಗಳ ಬಳಿ ಇರುತ್ತದೆ. ತುಲಾ ರಾಶಿಯವರ ಆಂತರಿಕ ಸ್ವಭಾವವು ಬಹಳ ವಿಶಿಷ್ಟವಾಗಿದೆ. ಗೌರವಾನ್ವಿತ. ಅವರು ನ್ಯಾಯ, ಸದಾಚಾರ ಮತ್ತು ಪ್ರಾಮಾಣಿಕತೆಯ ಸಂಕೇತವಾಗಿ ನಿಲ್ಲುತ್ತಾರೆ. ಅವರು ಅನ್ಯಾಯವನ್ನು ಸಹಿಸಿಕೊಳ್ಳುತ್ತಾರೆ, ಆದರೆ ಇತರರಿಗೆ ಸಣ್ಣದೊಂದು ಅನ್ಯಾಯವೂ ಆಗಬಾರದು ಎಂದು ಅವರು ಬಲವಾಗಿ ನಂಬುತ್ತಾರೆ. ಅವರ ಆಲೋಚನಾ ವಿಧಾನವು ತುಂಬಾ ವಿಭಿನ್ನ ಮತ್ತು ಆಳವಾಗಿರುತ್ತದೆ. ಸಮಸ್ಯೆ ಎದುರಾದಾಗ ಎಲ್ಲರೂ ಒಂದೇ ಕೋನದಿಂದ ಯೋಚಿಸಿದರೆ ಅವರು ಅದನ್ನು ಹತ್ತು ವಿಭಿನ್ನ ಕೋನಗಳಿಂದ ನೋಡುತ್ತಾರೆ ಮತ್ತು ವಿಶ್ಲೇಷಿಸುತ್ತಾರೆ. ಅದಕ್ಕಾಗಿಯೇ ಅವರು ನೀಡುವ ಪರಿಹಾರಗಳು ಬಹಳ ಪ್ರಾಯೋಗಿಕವಾಗಿರುತ್ತವೆ. ಅವರು ಮುಕ್ತ ಮನಸ್ಸಿನವರು ಮತ್ತು ಎಲ್ಲರಿಗೂ ಇಷ್ಟವಾಗುವವರು. ಅವರಿಗೆ ಸೃಜನಶೀಲತೆ ಮತ್ತು ಕಲಾತ್ಮಕ ದೃಷ್ಟಿಕೋನವಿದೆ. ಅವರಿಗೆ ನೈಸರ್ಗಿಕ ಆಸಕ್ತಿ ಮತ್ತು ಸಂಗೀತ, ಸಾಹಿತ್ಯ, ಚಿತ್ರಕಲೆ, ನಟನೆ ಮುಂತಾದ ಕಲೆಗಳಲ್ಲಿ ಅತ್ಯುತ್ತಮ ಪ್ರವೇಶವಿದೆ. ಅವರು ತಮ್ಮ ಭಾವನೆಗಳನ್ನು ಮತ್ತು ದುಃಖಗಳನ್ನು ನೇರ ಪದಗಳ ಮೂಲಕ ವ್ಯಕ್ತಪಡಿಸುವ ಬದಲು ತಮ್ಮ ಕಣ್ಣುಗಳ ಮೂಲಕ ವ್ಯಕ್ತಪಡಿಸಲು ಬಯಸುತ್ತಾರೆ. ಅವರು ಜೀವನಕ್ಕಿಂತ ಸ್ವಾತಂತ್ರ್ಯವನ್ನು ಹೆಚ್ಚು ಪ್ರೀತಿಸುತ್ತಾರೆ. ಅವರು ನಿರ್ಬಂಧಗಳು, ಅನಗತ್ಯ ನಿಯಮಗಳು ಮತ್ತು ನಿರ್ಬಂಧಗಳನ್ನು ಇಷ್ಟಪಡುವುದಿಲ್ಲ. ಯಾರಾದರೂ ಅವರನ್ನು ನಿಯಂತ್ರಿಸಲು ಪ್ರಯತ್ನಿಸಿದರೆ ಅವರು ಮೌನವಾಗಿ ಅವರಿಂದ ದೂರ ಸರಿಯುತ್ತಾರೆ. ಬಂಧ ಎಷ್ಟೇ ಪ್ರಬಲವಾಗಿದ್ದರೂ. ಈ ಜನರ ಮತ್ತೊಂದು ಉತ್ತಮ ಗುಣವೆಂದರೆ ಅಪಾರ ತಾಳ್ಮೆ. ಅವರು ಯಾವುದೇ ಕಷ್ಟ ಅಥವಾ ಅವಮಾನವನ್ನು ಮೌನವಾಗಿ ಸಹಿಸಿಕೊಳ್ಳುತ್ತಾರೆ. ಅವರು ತಮ್ಮ ಒಳಗಿನ ನೋವನ್ನು ಹೊರಗಿನಿಂದ ಕಾಣದಂತೆ ಮರೆಮಾಚುತ್ತಾರೆ, ಅದನ್ನು ನಗು ಎಂಬ ಮುಖವಾಡದಿಂದ ಮುಚ್ಚುತ್ತಾರೆ. ಅವರೊಳಗೆ ಎಷ್ಟೇ ದೊಡ್ಡ ಬಿರುಗಾಳಿ ಎದ್ದರೂ ಅವರು ತುಂಬಾ ಶಾಂತವಾಗಿ, ಗಂಭೀರವಾಗಿ ಮತ್ತು ಹೊರನೋಟಕ್ಕೆ ಸ್ಥಿರವಾಗಿ ಕಾಣುತ್ತಾರೆ. ಅವರು ತಮ್ಮನ್ನು ತಾವು ಪ್ರೀತಿಸುವವರನ್ನು ಹೆಚ್ಚು ಪ್ರೀತಿಸುತ್ತಾರೆ. ಅವರು ತಮ್ಮ ಕುಟುಂಬ ಸದಸ್ಯರು ಮತ್ತು ಸ್ನೇಹಿತರ ಸಂತೋಷವನ್ನು ತಮ್ಮ ಸ್ವಂತ ಸಂತೋಷಕ್ಕಿಂತ ಹೆಚ್ಚಾಗಿ ಗೌರವಿಸುತ್ತಾರೆ. ಅವರ ಮುಖದಲ್ಲಿನ ಸಂತೋಷವನ್ನು ನೋಡಲು ಅವರು ಯಾವುದೇ ತ್ಯಾಗ ಅಥವಾ ಯಾವುದೇ ಕಷ್ಟಕ್ಕೆ ಸಿದ್ಧರಿರುತ್ತಾರೆ. ಇದು ಬರಲಿರುವ ಅದ್ಭುತ ಸಮಯ. ಈ ಸುವರ್ಣ ಅವಕಾಶವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಿ. ನಿಮ್ಮಲ್ಲಿ ಅಡಗಿರುವ ಪ್ರತಿಭೆ ಮತ್ತು ಸಾಮರ್ಥ್ಯವನ್ನು ಜಗತ್ತಿಗೆ ತೋರಿಸಿ. ನಿಮ್ಮ ಎಲ್ಲಾ ಕನಸುಗಳು ನನಸಾಗುವ ಈ ಶುಭ ಸಮಯದಲ್ಲಿ ಸಂತೋಷ ಮತ್ತು ಉತ್ಸಾಹದಿಂದ ಮುಂದುವರಿಯಿರಿ. ನಾನು ನಿಮಗೆ ಶುಭ ಹಾರೈಸುತ್ತೇನೆ ಮತ್ತು ನಿಮ್ಮ ಜೀವನವು ಸಂತೋಷದಿಂದ ತುಂಬಿರಲಿ.
ಶುಭಂ ಭೂಯಾತ್. ನಿಮ್ಮ ಜೀವನವನ್ನು ಸುಲಭಗೊಳಿಸಲು, ದೈವಿಕ ಆಶೀರ್ವಾದಗಳನ್ನು ಪಡೆಯಲು ಕೆಲವು ಸರಳ ಮತ್ತು ಶಕ್ತಿಯುತ ಪರಿಹಾರಗಳು ಇಲ್ಲಿವೆ. ಭಕ್ತಿ ಮತ್ತು ನಂಬಿಕೆಯಿಂದ ಇವುಗಳನ್ನು ಅನುಸರಿಸಿ. ಪ್ರತಿದಿನ ಬೆಳಿಗ್ಗೆ ಸ್ನಾನ ಮಾಡಿದ ನಂತರ ಸಂಜೆ ನಿಮ್ಮ ಮನೆಯ ಪೂಜಾ ಮಂದಿರದಲ್ಲಿ ದೀಪ ಹಚ್ಚಿದ ನಂತರ ಕನಿಷ್ಠ ಐದು ನಿಮಿಷಗಳ ಕಾಲ ನಿಮ್ಮ ನೆಚ್ಚಿನ ದೇವರನ್ನು ಪ್ರಾರ್ಥಿಸಿ. ಇದು ನಿಮ್ಮ ಮನೆಗೆ ನಕಾರಾತ್ಮಕ ಶಕ್ತಿಗಳು ಪ್ರವೇಶಿಸುವುದನ್ನು ತಡೆಯುತ್ತದೆ ಮತ್ತು ದೇವರುಗಳ ಶಕ್ತಿಯ ಸಕಾರಾತ್ಮಕ ಕಂಪನಗಳಿಂದ ಅದನ್ನು ತುಂಬುತ್ತದೆ. ಇದು ಮನಸ್ಸಿನ ಶಾಂತಿಯನ್ನು ನೀಡುತ್ತದೆ. ನಿಮಗೆ ಸಾಧ್ಯವಾದಾಗಲೆಲ್ಲ, ವಿಶೇಷವಾಗಿ ಪ್ರತಿ ಶನಿವಾರ ಕಾಗೆಗಳಿಗೆ ಅನ್ನ ಅಥವಾ ಬ್ರೆಡ್ ತುಂಡುಗಳನ್ನು ನೀಡಿ. ಇದು ಶನಿ ಮತ್ತು ಪಿತೃವಿನ ದೋಷಗಳನ್ನು ತಡೆಯುತ್ತದೆ. ನಿಮ್ಮ ಕೆಲಸದಲ್ಲಿನ ಅಡೆತಡೆಗಳು ಮತ್ತು ವಿಳಂಬಗಳು ದೂರವಾಗುತ್ತವೆ. ಅಲ್ಲದೆ ಬೀದಿ ನಾಯಿಗಳಿಗೆ ಬಿಸ್ಕತ್ತು ಅಥವಾ ಆಹಾರವನ್ನು ನೀಡುವುದರಿಂದ ರಾಹು ಮತ್ತು ಕೇತುವಿನ ಕೆಟ್ಟ ಪರಿಣಾಮಗಳು ಕಡಿಮೆಯಾಗುತ್ತವೆ ಮತ್ತು ಹಠಾತ್ ಅಪಘಾತಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ. ಪ್ರತಿ ಮಂಗಳವಾರ ಅಥವಾ ಶನಿವಾರ ಹನುಮಾನ್ ಚಾಲೀಸ ಅಥವಾ ಆಂಜನೇಯ ದಂಡಕವನ್ನು ಪಠಿಸಿ. ಆ ಬಜರಂಗಬಲಿಯ ಅನುಗ್ರಹ ನಿಮಗಿದ್ದರೆ ನಿಮಗೆ ದುಷ್ಟ ಅಥವಾ ನರಕದ ಭಯವಿರುವುದಿಲ್ಲ. ಅವನು ನಿಮಗೆ ರಕ್ಷಣಾತ್ಮಕ ಗುರಾಣಿಯಂತೆ ಇರುತ್ತಾನೆ ಮತ್ತು ಎಲ್ಲಾ ಅಪಾಯಗಳು ಮತ್ತು ಕಷ್ಟಗಳಿಂದ ನಿಮ್ಮನ್ನು ರಕ್ಷಿಸುತ್ತಾನೆ. ಆರ್ಥಿಕ ತೊಂದರೆಗಳನ್ನು ನಿವಾರಿಸಲು ಮತ್ತು ಸಂಪತ್ತನ್ನು ಹೆಚ್ಚಿಸಲು ಪ್ರತಿ ಶುಕ್ರವಾರ ದಾಸವಾಳ ಮತ್ತು ಗುಲಾಬಿಯಂತಹ ಕೆಂಪು ಹೂವುಗಳಿಂದ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಮತ್ತು ಕನಕಧಾರ ಸ್ತೋತ್ರ ಅಥವಾ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿಯನ್ನು ಪಠಿಸಿ. ಅಲ್ಲದೆ ಕೆಂಪು ಬಟ್ಟೆ, ಹಣ್ಣುಗಳು ಅಥವಾ ತಾಂಬೂಲ ದಾನ ಮಾಡುವುದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಸಿಗುತ್ತದೆ ಮತ್ತು ನಿಮ್ಮ ಆರ್ಥಿಕ ಪರಿಸ್ಥಿತಿ ಅಗಾಧವಾಗಿ ಸುಧಾರಿಸುತ್ತದೆ. ತುಲಾ ರಾಶಿಯ ಜನರು ಹೆಚ್ಚಾಗಿ ಶತ್ರುಗಳು ಮತ್ತು ದುಷ್ಟ ಕಣ್ಣಿನಿಂದ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಇದನ್ನು ತಡೆಗಟ್ಟಲು ಪ್ರತಿ ಅಮಾವಾಸ್ಯೆಯ ದಿನದಂದು ಉಪ್ಪು ಮತ್ತು ಮೆಣಸಿನೊಂದಿಗೆ ನಿಮ್ಮ ಮನೆ ಮತ್ತು ಕುಟುಂಬ ಸದಸ್ಯರಿಂದ ದುಷ್ಟಶಕ್ತಿಗಳನ್ನು ತೆಗೆದುಹಾಕುವುದು ತುಂಬಾ ಒಳ್ಳೆಯದು. ಅಲ್ಲದೆ ಕುಂಬಳಕಾಯಿ ಅಥವಾ ತೆಂಗಿನಕಾಯಿಯಿಂದ ದುಷ್ಟಶಕ್ತಿಗಳನ್ನು ತೆಗೆದುಹಾಕಿ ಮನೆಯ ಹೊರಗೆ ಒಡೆಯುವುದರಿಂದ ಕೆಟ್ಟ ಶಕ್ತಿಗಳು ದೂರವಾಗುತ್ತವೆ. ನರಸಿಂಹ ದೇವರನ್ನು ಪೂಜಿಸಿ ನರಸಿಂಹ ಕವಚ ಧರಿಸುವುದರಿಂದ ಶತ್ರುಗಳ ತೊಂದರೆಗಳಿಂದ ಸಂಪೂರ್ಣ ಮುಕ್ತಿ ಸಿಗುತ್ತದೆ. ಇವೆಲ್ಲವುಗಳ ಜೊತೆಗೆ ಸಾಧ್ಯವಾದರೆ ಪ್ರತಿದಿನ ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ಅಥವಾ ಕೇಳುವುದರಿಂದ ಗ್ರಹ ದೋಷಗಳನ್ನು ತಿಳಿಯದೆ ಮಾಡಿದ ಪಾಪಗಳು ನಿವಾರಣೆಯಾಗುತ್ತವೆ ಮತ್ತು ಜೀವನದಲ್ಲಿ ಎಲ್ಲಾ ಶುಭಗಳು ದೊರೆಯುತ್ತವೆ. ಆರೋಗ್ಯ ಸಮಸ್ಯೆಗಳನ್ನು ತ್ವರಿತವಾಗಿ ತೊಡೆದುಹಾಕಲು ಪ್ರತಿದಿನ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಸೂರ್ಯ ನಮಸ್ಕಾರ ಮಾಡುವುದು ಮತ್ತು ಸಂಪೂರ್ಣ ಆರೋಗ್ಯಕ್ಕಾಗಿ ಆದಿತ್ಯ ಹೃದಯಂ ಸ್ತೋತ್ರವನ್ನು ಜಪಿಸುವುದು ತುಂಬಾ ಒಳ್ಳೆಯದು. ಭಗವಾನ್ ಸೂರ್ಯನ ಶಕ್ತಿಯು ನಿಮ್ಮ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ನಿಮ್ಮನ್ನು ಆರೋಗ್ಯವಂತರನ್ನಾಗಿ ಮಾಡುತ್ತದೆ. ದೈವಿಕ ಅನುಗ್ರಹವನ್ನು ನಮ್ಮ ಕಡೆಗೆ ಆಕರ್ಷಿಸುವ ನಮ್ಮ ಪ್ರಯತ್ನಗಳಿಗೆ ದೈವಿಕ ಶಕ್ತಿಯನ್ನು ಸೇರಿಸಲು ಈ ಪರಿಹಾರಗಳನ್ನು ನೆನಪಿಡಿ. ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಕಠಿಣ ಪರಿಶ್ರಮ, ನಿಮ್ಮ ಉತ್ತಮ ನಡವಳಿಕೆ, ನಿಮ್ಮ ಕಠಿಣ ಪರಿಶ್ರಮ ಒಂದೇ ದಾರಿ. ನಿಮ್ಮ ಪ್ರಯತ್ನಗಳಿಗೆ ದೇವರ ಅನುಗ್ರಹವು ಸೇರಿಕೊಂಡರೆ ಈ ಜಗತ್ತಿನಲ್ಲಿ ಯಾವುದೇ ಶಕ್ತಿಯೂ ನಿಮ್ಮನ್ನು ತಡೆಯಲು ಸಾಧ್ಯವಿಲ್ಲ. ಈಗ ನೀವು ತುಲಾ ರಾಶಿಯವರ ಬಗ್ಗೆ, ಅವರಿಗೆ ಬರುವ ಅದೃಷ್ಟದ ಬಗ್ಗೆ, ಅವರ ಕಷ್ಟಗಳ ಅಂತ್ಯದ ಬಗ್ಗೆ ವಿವರವಾಗಿ ಕಲಿತಿದ್ದೀರಿ.
ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ, ಅದು ನಿಮಗೆ ಸಕಾರಾತ್ಮಕ ಶಕ್ತಿ ಮತ್ತು ಹೊಸ ಭರವಸೆಯನ್ನು ತುಂಬಿದರೆ ದಯವಿಟ್ಟು ನಿಮ್ಮ ಅನುಮೋದನೆಯನ್ನು ನೀಡಿ. ಅಲ್ಲದೆ ಆ ದೇವರಲ್ಲಿ ಪೂರ್ಣ ನಂಬಿಕೆಯೊಂದಿಗೆ ನಿಮ್ಮ ಯಶಸ್ಸಿನ ಆರಂಭವಾಗಿ ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ನಿಮ್ಮ ಜೀವನ ಯಾವಾಗಲೂ ಸಂತೋಷವಾಗಿರಲಿ. ನಿಮಗೆಲ್ಲರಿಗೂ ಶುಭವಾಗಲಿ ಎಂದು ನಾನು ಹೃತ್ಪೂರ್ವಕವಾಗಿ ಹಾರೈಸುತ್ತೇನೆ. ನಿಮಗೆ ಸಂತೋಷ, ಉತ್ತಮ ಆರೋಗ್ಯ ಮತ್ತು ಸಮೃದ್ಧಿ ಸಿಗಲಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.